ಇನ್ನು ಅಮೆರಿಕ ಅಧ್ಯಕ್ಷ Donald Trump, ಉಕ್ರೇನ್ ಅಧ್ಯಕ್ಷ ವ್ಲಾಡಿಮಿರ್ Zelensky ಮಧ್ಯೆ ಮಾತಿನ ಯುದ್ಧ ನಡೆದಿದೆ. ಹೇಗಾದರೂ ಮಾಡಿ ಯುದ್ಧ ನಿಲ್ಲಿಸೋಕೆ ಟ್ರಂಪ್ ಯತ್ನ ಮಾಡಿದ್ರೆ Zelensky ಸುತರಾಮ್ ಜಗ್ತಾ ಇಲ್ಲ. ಇವರಿಬ್ಬರ ನಡುವೆ ನಡೆದಂತ ಮಾತುಕತೆ ಇದೆಯಲ್ಲ, ಇದು ಟಿವಿ ಮುಂದೆ ಬೇಕಿತ್ತ ಅನ್ನೋಂಥ ಪ್ರಶ್ನೆಗಳು. ಅಲ್ಲಿ Donald Trump ಜೋರಾಗಿ ಮಾತಾಡಿದ್ರೆ ಉಕ್ರೇನ್ ಅಧ್ಯಕ್ಷ ಕೂಡ ಏನು ಸುಮ್ಮನೆ ಇರಲಿಲ್ಲ, ನೀವು ಅದನ್ನು ಗಮನಿಸಿ. ಅಲ್ಲಿ ಉಪಾಧ್ಯಕ್ಷ ಕೂಡ ಇದ್ದಾರೆ, ಅಮೆರಿಕ ಉಪಾಧ್ಯಕ್ಷ ಕೂಡ, ಗಮನಿಸಿ.
Thank, thank.
Stupid president, stupid president.
ಹಾವು ಮುಂಗುಸಿಯಂತೆ ಕಿತ್ತಾಡಿದ ಟ್ರಂಪ್ Zelensky. ವೈಟ್ ಹೌಸ್ನಲ್ಲಿ ಇಬ್ಬರು ನಾಯಕರ ತಿಕ್ಕಾಟ.
Your country is in big trouble.
I know.
Russia Ukraine ಯುದ್ಧ ಶುರುವಾಗಿ ಮೂರು ವರ್ಷಗಳೇ ಕಳೆದಿವೆ. ಪಾಶ್ಚಾತ್ಯ ದೇಶಗಳು ಉಕ್ರೇನ್ಗೆ ಇಷ್ಟು ವರ್ಷ ಸಹಾಯ ಮಾಡುತ್ತಲೇ ಇದ್ದವು. ಟ್ರಂಪ್ ಆಡಳಿತಕ್ಕೆ ಬಂದ ಮೇಲೆ ಅಮೆರಿಕ ಮಧ್ಯ ಪ್ರವೇಶಿಸಬಹುದು ಎಂಬ ನಿರೀಕ್ಷೆ ಇತ್ತು. ಆದರೆ ಈಗ ಟ್ರಂಪ್ ಹಾಗೂ Zelensky ಹಾವು ಮುಂಗುಸಿಯಂತೆ ಕಿತ್ತಾಡಿಕೊಂಡಿದ್ದಾರೆ. ರಷ್ಯಾದ ಜೊತೆ ಕದನ ವಿರಾಮ ಮಾಡಿಕೊಳ್ಳುವಂತೆ ಟ್ರಂಪ್ ಸಲಹೆ ನೀಡಿದ್ರು. ಆದರೆ ಈ ಡೀಲ್ಗೆ ಉಕ್ರೇನ್ ಅಧ್ಯಕ್ಷ ಒಪ್ಪಲಿಲ್ಲ. ಆಗ ಉಭಯ ನಾಯಕರ ನಡುವೆ ವಾಕ್ಸಮರ ಏರ್ಪಟ್ಟಿದೆ.
Can I, can I, can I answer?
Country's in big trouble. Wait a minute. No, no. You've done a lot of talking.
Can I answer?
Your country is in big trouble.
I know.
You're not winning.
I know.
You're not winning this.
I, we, we, we are staying, Mister President, we are staying in our country, staying strong from the very beginning of the war.
You have a damn good chance of coming out okay because of us.
We've been alone. You said thank you.
Stupid president, three hundred fifty billion dollars.
You voted for your president.
We gave you military equipment, and your men are brave, but they had to use our military.
You voted for your president. Yes.
If, if you didn't have our military equipment, if you didn't have our military equipment, this war would have been over in two weeks.
What about we are speaking? You invited me. You invited me to speak.
ಟ್ರಂಪ್ ಇಷ್ಟಕ್ಕೆ ಸುಮ್ಮನಾಗಲಿಲ್ಲ. ನೀವು ಕೋಟ್ಯಾಂತರ ಜೀವಗಳ ಜೊತೆ ಜೂಜಾಡುತ್ತಿದ್ದೀರಿ, ಅಷ್ಟು ಮಾತ್ರವಲ್ಲ, ನೀವು ಮೂರನೇ ಮಹಾಯುದ್ಧದೊಂದಿಗೆ ಜೂಜಿಗೆ ಇಳಿದಿದ್ದೀರಿ ಎಂದು ಕಿಡಿಕಾರಿದ್ರು.
You're playing cards.
President, I'm very serious.
You're gambling with the lives of millions of people.
I'm the president in war. You think what you're what you're speaking about?
You're gambling with World War Three. You're gambling with World War Three.
What you're speaking about?
And what you're doing is very dis- disrespectful to the country, this country.
You,
America ಅಧ್ಯಕ್ಷ ಟ್ರಂಪ್ ನಡೆಯನ್ನ ಅನೇಕರು ಹೊಗಳಿದ್ದಾರೆ. ಇಂಥದ್ದೊಂದು ದ್ವಿಪಕ್ಷೀಯ ಮಾತುಕತೆ ಈ ಹಿಂದೆ ನಡೆದಿಲ್ಲ. ಒಬ್ಬ ಜಾಗತಿಕ ಮೂರ್ಖ ಹಾಗೂ ಕಾಮಿಡಿಯನ್ ನ್ಯಾಟೋವನ್ನ ನಂಬಿ ಕುಳಿತುಕೊಂಡಿದ್ದಕ್ಕಾಗಿ ಈಗ ಲಕ್ಷಾಂತರ ಜೀವಗಳು ಬಲಿಯಾಗಿವೆ ಎಂದಿದ್ದಾರೆ. News desk, Republic Kannada.
ಇನ್ನು ಅಮೆರಿಕ ಅಧ್ಯಕ್ಷ Donald Trump, ಉಕ್ರೇನ್ ಅಧ್ಯಕ್ಷ ವ್ಲಾಡಿಮಿರ್ Zelensky ಮಧ್ಯೆ ಮಾತಿನ ಯುದ್ಧ ನಡೆದಿದೆ. ಹೇಗಾದರೂ ಮಾಡಿ ಯುದ್ಧ ನಿಲ್ಲಿಸೋಕೆ ಟ್ರಂಪ್ ಯತ್ನ ಮಾಡಿದ್ರೆ Zelensky ಸುತರಾಮ್ ಜಗ್ತಾ ಇಲ್ಲ. ಇವರಿಬ್ಬರ ನಡುವೆ ನಡೆದಂತ ಮಾತುಕತೆ ಇದೆಯಲ್ಲ, ಇದು ಟಿವಿ ಮುಂದೆ ಬೇಕಿತ್ತ ಅನ್ನೋಂಥ ಪ್ರಶ್ನೆಗಳು. ಅಲ್ಲಿ Donald Trump ಜೋರಾಗಿ ಮಾತಾಡಿದ್ರೆ ಉಕ್ರೇನ್ ಅಧ್ಯಕ್ಷ ಕೂಡ ಏನು ಸುಮ್ಮನೆ ಇರಲಿಲ್ಲ, ನೀವು ಅದನ್ನು ಗಮನಿಸಿ. ಅಲ್ಲಿ ಉಪಾಧ್ಯಕ್ಷ ಕೂಡ ಇದ್ದಾರೆ, ಅಮೆರಿಕ ಉಪಾಧ್ಯಕ್ಷ ಕೂಡ, ಗಮನಿಸಿ.
Stupid president, stupid president.
Thank
ಹಾವು ಮುಂಗುಸಿಯಂತೆ ಕಿತ್ತಾಡಿದ ಟ್ರಂಪ್ Zelensky. ವೈಟ್ ಹೌಸ್ನಲ್ಲಿ ಇಬ್ಬರು ನಾಯಕರ ತಿಕ್ಕಾಟ.
Your country is in big trouble.
I know.
Russia ಉಕ್ರೇನ್ ಯುದ್ಧ ಶುರುವಾಗಿ ಮೂರು ವರ್ಷಗಳೇ ಕಳೆದಿವೆ. ಪಾಶ್ಚಾತ್ಯ ದೇಶಗಳು ಉಕ್ರೇನ್ಗೆ ಇಷ್ಟು ವರ್ಷ ಸಹಾಯ ಮಾಡುತ್ತಲೇ ಇದ್ದವು. ಟ್ರಂಪ್ ಆಡಳಿತಕ್ಕೆ ಬಂದ ಮೇಲೆ ಅಮೆರಿಕ ಮಧ್ಯಪ್ರವೇಶಿಸಬಹುದು ಎಂಬ ನಿರೀಕ್ಷೆ ಇತ್ತು. ಆದರೆ ಈಗ ಟ್ರಂಪ್ ಹಾಗೂ Zelensky ಹಾವು ಮುಂಗುಸಿಯಂತೆ ಕಿತ್ತಾಡಿಕೊಂಡಿದ್ದಾರೆ. ರಷ್ಯಾದ ಜೊತೆ ಕದನ ವಿರಾಮ ಮಾಡಿಕೊಳ್ಳುವಂತೆ ಟ್ರಂಪ್ ಸಲಹೆ ನೀಡಿದ್ರು. ಆದರೆ ಈ ಡೀಲ್ಗೆ ಉಕ್ರೇನ್ ಅಧ್ಯಕ್ಷ ಒಪ್ಪಲಿಲ್ಲ. ಆಗ ಉಭಯ ನಾಯಕರ ನಡುವೆ ವಾಕ್ಸಮರ ಏರ್ಪಟ್ಟಿದೆ.
Can I can can I answer?
Country's in big trouble. Wait a minute. No, no. You've done a lot of talking.
Can I answer?
Your country is in big trouble.
I know.
You're not winning.
I know.
You're not winning this.
I we we, we are staying, Mister President, we are staying in our country, staying strong from the very beginning of the war.
You have a damn good chance of coming out okay because of us.
We've been alone. We said thank
Stupid president, three hundred fifty billion dollars.
you. You voted for your president.
We gave you military equipment, and your men are brave, but they had to use our military.
You voted for your president.
If, if you didn't have our military equipment, if you didn't have our military equipment, this war would have been over in two weeks.
What about we are speaking? You invited me. You invited me to speak.
ಟ್ರಂಪ್ ಇಷ್ಟಕ್ಕೆ ಸುಮ್ಮನಾಗಲಿಲ್ಲ. ನೀವು ಕೋಟ್ಯಾಂತರ ಜೀವಗಳ ಜೊತೆ ಜೂಜಾಡುತ್ತಿದ್ದೀರಿ, ಅಷ್ಟು ಮಾತ್ರವಲ್ಲ ನೀವು ಮೂರನೇ ಮಹಾಯುದ್ಧದೊಂದಿಗೆ ಜೂಜಿಗೆ ಇಳಿದಿದ್ದೀರಿ ಎಂದು ಕಿಡಿಕಾರಿದ್ರು.
You're playing cards.
President, I'm very serious.
You're gambling with the lives of millions of people.
I'm the president in war. You think what you what you're speaking about?
You're gambling with World War Three. You're gambling with World War Three.
What you're speaking about?
And what you're doing is very dis- disrespectful to the country, this country.
You,
America ಅಧ್ಯಕ್ಷ ಟ್ರಂಪ್ ನಡೆಯನ್ನ ಅನೇಕರು ಹೊಗಳಿದ್ದಾರೆ. ಇಂಥದ್ದೊಂದು ದ್ವಿಪಕ್ಷೀಯ ಮಾತುಕತೆ ಈ ಹಿಂದೆ ನಡೆದಿಲ್ಲ. ಒಬ್ಬ ಜಾಗತಿಕ ಮೂರ್ಖ ಹಾಗೂ ಕಾಮಿಡಿಯನ್ ನ್ಯಾಟೋವನ್ನ ನಂಬಿ ಕುಳಿತುಕೊಂಡಿದ್ದಕ್ಕಾಗಿ ಈಗ ಲಕ್ಷಾಂತರ ಜೀವಗಳು ಬಲಿಯಾಗಿವೆ ಎಂದಿದ್ದಾರೆ. News desk, Republic Kannada.
ಇನ್ನು ಅಮೆರಿಕ ಅಧ್ಯಕ್ಷ Donald Trump, ಉಕ್ರೇನ್ ಅಧ್ಯಕ್ಷ ವ್ಲಾಡಿಮಿರ್ Zelensky ಮಧ್ಯೆ ಮಾತಿನ ಯುದ್ಧ ನಡೆದಿದೆ. ಹೇಗಾದರೂ ಮಾಡಿ ಯುದ್ಧ ನಿಲ್ಲಿಸೋಕೆ ಟ್ರಂಪ್ ಯತ್ನ ಮಾಡಿದ್ರೆ Zelensky ಸುತರಾಮ್ ಜಗ್ತಾ ಇಲ್ಲ. ಇವರಿಬ್ಬರ ನಡುವೆ ನಡೆದಂತ ಮಾತುಕತೆ ಇದೆಯಲ್ಲ, ಇದು ಟಿವಿ ಮುಂದೆ ಬೇಕಿತ್ತ ಅನ್ನುವಂಥ ಪ್ರಶ್ನೆಗಳು. ಅಲ್ಲಿ Donald Trump ಜೋರಾಗಿ ಮಾತಾಡಿದ್ರೆ ಉಕ್ರೇನ್ ಅಧ್ಯಕ್ಷ ಕೂಡ ಏನು ಸುಮ್ಮನೆ ಇರಲಿಲ್ಲ. ನೀವು ಅದನ್ನು ಗಮನಿಸಿ. ಅಲ್ಲಿ ಉಪಾಧ್ಯಕ್ಷ ಕೂಡ ಇದ್ದಾರೆ, ಅಮೆರಿಕ ಉಪಾಧ್ಯಕ್ಷ ಕೂಡ, ಗಮನಿಸಿ.
Stupid president, stupid president.
ಹಾವು ಮುಂಗುಸಿಯಂತೆ ಕಿತ್ತಾಡಿದ ಟ್ರಂಪ್ Zelensky. ವೈಟ್ ಹೌಸ್ನಲ್ಲಿ ಇಬ್ಬರು ನಾಯಕರ ತಿಕ್ಕಾಟ.
Your country is in big trouble.
I know.
ರಷ್ಯಾ ಉಕ್ರೇನ್ ಯುದ್ಧ ಶುರುವಾಗಿ ಮೂರು ವರ್ಷಗಳೇ ಕಳೆದಿವೆ. ಪಾಶ್ಚಾತ್ಯ ದೇಶಗಳು ಉಕ್ರೇನ್ಗೆ ಇಷ್ಟು ವರ್ಷ ಸಹಾಯ ಮಾಡುತ್ತಲೇ ಇದ್ದವು. ಟ್ರಂಪ್ ಆಡಳಿತಕ್ಕೆ ಬಂದ ಮೇಲೆ ಅಮೆರಿಕ ಮಧ್ಯಪ್ರವೇಶಿಸಬಹುದು ಎಂಬ ನಿರೀಕ್ಷೆ ಇತ್ತು. ಆದರೆ ಈಗ ಟ್ರಂಪ್ ಹಾಗೂ Zelensky ಹಾವು ಮುಂಗುಸಿಯಂತೆ ಕಿತ್ತಾಡಿಕೊಂಡಿದ್ದಾರೆ. ರಷ್ಯಾದ ಜೊತೆ ಕದನ ವಿರಾಮ ಮಾಡಿಕೊಳ್ಳುವಂತೆ ಟ್ರಂಪ್ ಸಲಹೆ ನೀಡಿದ್ರು. ಆದರೆ ಈ ಡೀಲ್ಗೆ ಉಕ್ರೇನ್ ಅಧ್ಯಕ್ಷ ಒಪ್ಪಲಿಲ್ಲ. ಆಗ ಉಭಯ ನಾಯಕರ ನಡುವೆ ವಾಕ್ಸಮರ ಏರ್ಪಟ್ಟಿದೆ.
Can I, can, can I answer?
Country's in big trouble. Wait a minute. No, no. You've done a lot of talking.
Can I answer?
Your country is in big trouble.
I know, I know.
You're not winning. You're not winning this.
I, we, we, we are staying, Mister President, we are staying in our country, staying strong from the very beginning of the war.
You have a damn good chance of coming out okay because of us.
We've been alone.
The stupid president, three hundred fifty billion dollars.
He said, thank you. You voted for your president.
We gave you military equipment, and your men are brave, but they had to use our military.
You voted for your president. Yes.
If, if you didn't have our military equipment, if you didn't have our military equipment, this war would have been over in two weeks.
What about we are speaking? You invited me. You invited me to speak.
ಟ್ರಂಪ್ ಇಷ್ಟಕ್ಕೆ ಸುಮ್ಮನಾಗಲಿಲ್ಲ. ನೀವು ಕೋಟ್ಯಾಂತರ ಜೀವಗಳ ಜೊತೆ ಜೂಜಾಡುತ್ತಿದ್ದೀರಿ, ಅಷ್ಟು ಮಾತ್ರವಲ್ಲ, ನೀವು ಮೂರನೇ ಮಹಾಯುದ್ಧದೊಂದಿಗೆ ಜೂಜಿಗೆ ಇಳಿದಿದ್ದೀರಿ ಎಂದು ಕಿಡಿಕಾರಿದ್ರು.
You're playing cards.
President, I'm very serious.
You're gambling with the lives of millions of people.
I'm the president in war. You think what you're what you're speaking about?
You're gambling with World War Three. You're gambling with World War Three.
What you're speaking about?
And what you're doing is very dis- disrespectful to the country, this country.
You
America ಅಧ್ಯಕ್ಷ ಟ್ರಂಪ್ ನಡೆಯನ್ನ ಅನೇಕರು ಹೊಗಳಿದ್ದಾರೆ. ಇಂಥದ್ದೊಂದು ದ್ವಿಪಕ್ಷೀಯ ಮಾತುಕತೆ ಈ ಹಿಂದೆ ನಡೆದಿಲ್ಲ. ಒಬ್ಬ ಜಾಗತಿಕ ಮೂರ್ಖ ಹಾಗೂ ಕಾಮಿಡಿಯನ್ ನ್ಯಾಟೋವನ್ನ ನಂಬಿ ಕುಳಿತುಕೊಂಡಿದ್ದಕ್ಕಾಗಿ ಈಗ ಲಕ್ಷಾಂತರ ಜೀವಗಳು ಬಲಿಯಾಗಿವೆ ಎಂದಿದ್ದಾರೆ. News desk, Republic Kannada.
ಇನ್ನು ಅಮೆರಿಕ ಅಧ್ಯಕ್ಷ Donald Trump, ಉಕ್ರೇನ್ ಅಧ್ಯಕ್ಷ ವ್ಲಾಡಿಮಿರ್ Zelensky ಮಧ್ಯೆ ಮಾತಿನ ಯುದ್ಧ ನಡೆದಿದೆ. ಹೇಗಾದರೂ ಮಾಡಿ ಯುದ್ಧ ನಿಲ್ಲಿಸೋಕೆ ಟ್ರಂಪ್ ಯತ್ನ ಮಾಡಿದ್ರೆ Zelensky ಸುತರಾಮ್ ಜಗ್ತಾ ಇಲ್ಲ. ಇವರಿಬ್ಬರ ನಡುವೆ ನಡೆದಂತ ಮಾತುಕತೆ ಇದೆಯಲ್ಲ, ಇದು ಟಿವಿ ಮುಂದೆ ಬೇಕಿತ್ತ ಅನ್ನೋಂಥ ಪ್ರಶ್ನೆಗಳು. ಅಲ್ಲಿ Donald Trump ಜೋರಾಗಿ ಮಾತಾಡಿದ್ರೆ ಉಕ್ರೇನ್ ಅಧ್ಯಕ್ಷ ಕೂಡ ಏನು ಸುಮ್ಮನೆ ಇರಲಿಲ್ಲ. ನೀವು ಅದನ್ನು ಗಮನಿಸಿ. ಅಲ್ಲಿ ಉಪಾಧ್ಯಕ್ಷ ಕೂಡ ಇದ್ದಾರೆ, ಅಮೆರಿಕ ಉಪಾಧ್ಯಕ್ಷ ಕೂಡ, ಗಮನಿಸಿ.
Stupid president, stupid president.
thank you, thank.
ಹಾವು ಮುಂಗುಸಿಯಂತೆ ಕಿತ್ತಾಡಿದ ಟ್ರಂಪ್ Zelensky. ವೈಟ್ ಹೌಸ್ನಲ್ಲಿ ಇಬ್ಬರು ನಾಯಕರ ತಿಕ್ಕಾಟ.
Your country is in big trouble.
I know.
Russia Ukraine ಯುದ್ಧ ಶುರುವಾಗಿ ಮೂರು ವರ್ಷಗಳೇ ಕಳೆದಿವೆ. ಪಾಶ್ಚಾತ್ಯ ದೇಶಗಳು ಉಕ್ರೇನ್ಗೆ ಇಷ್ಟು ವರ್ಷ ಸಹಾಯ ಮಾಡುತ್ತಲೇ ಇದ್ದವು. ಟ್ರಂಪ್ ಆಡಳಿತಕ್ಕೆ ಬಂದ ಮೇಲೆ ಅಮೆರಿಕ ಮಧ್ಯಪ್ರವೇಶಿಸಬಹುದು ಎಂಬ ನಿರೀಕ್ಷೆ ಇತ್ತು. ಆದರೆ ಈಗ ಟ್ರಂಪ್ ಹಾಗೂ Zelensky ಹಾವು ಮುಂಗುಸಿಯಂತೆ ಕಿತ್ತಾಡಿಕೊಂಡಿದ್ದಾರೆ.
ರಷ್ಯಾದ ಜೊತೆ ಕದನ ವಿರಾಮ ಮಾಡಿಕೊಳ್ಳುವಂತೆ ಟ್ರಂಪ್ ಸಲಹೆ ನೀಡಿದ್ರು. ಆದ್ರೆ ಈ ಡೀಲ್ಗೆ ಉಕ್ರೇನ್ ಅಧ್ಯಕ್ಷ ಒಪ್ಪಲಿಲ್ಲ. ಆಗ ಉಭಯ ನಾಯಕರ ನಡುವೆ ವಾಕ್ಸಮರ ಏರ್ಪಟ್ಟಿದೆ.
Can I, can, can I answer?
Country's in big trouble. Wait a minute. No, no. You've done a lot of talking.
Can I answer?
Your country is in big trouble.
I know, I know.
You're not winning. You're not winning this.
I, we, we are staying, Mister President, we are staying in our country, staying strong from the very beginning of the war.
You have a damn good chance of coming out okay because of us.
We've been alone. We said thank you.
Stupid president, three hundred fifty billion dollars.
You voted for your president.
We gave you military equipment, and your men are brave, but they had to use our military.
You voted for your president. Yes.
If, if you didn't have our military equipment, if you didn't have our military equipment, this war would have been over in two weeks.
What about we are speaking? You invited me. You invited me to speak.
ಟ್ರಂಪ್ ಇಷ್ಟಕ್ಕೆ ಸುಮ್ಮನಾಗಲಿಲ್ಲ. ನೀವು ಕೋಟ್ಯಾಂತರ ಜೀವಗಳ ಜೊತೆ ಜೂಜಾಡುತ್ತಿದ್ದೀರಿ, ಅಷ್ಟು ಮಾತ್ರವಲ್ಲ ನೀವು ಮೂರನೇ ಮಹಾಯುದ್ಧದೊಂದಿಗೆ ಜೂಜಿಗೆ ಇಳಿದಿದ್ದೀರಿ ಎಂದು ಕಿಡಿಕಾರಿದ್ರು.
You're playing cards.
President, I'm very serious.
You're gambling with the lives of millions of people.
I'm the president in war. You think what you what you're speaking about?
You're gambling with World War Three. You're gambling with World War Three.
What you're speaking about?
And what you're doing is very dis- disrespectful to the country, this country.
You.
America ಅಧ್ಯಕ್ಷ ಟ್ರಂಪ್ ನಡೆಯನ್ನ ಅನೇಕರು ಹೊಗಳಿದ್ದಾರೆ. ಇಂಥದ್ದೊಂದು ದ್ವಿಪಕ್ಷೀಯ ಮಾತುಕತೆ ಈ ಹಿಂದೆ ನಡೆದಿಲ್ಲ. ಒಬ್ಬ ಜಾಗತಿಕ ಮೂರ್ಖ ಹಾಗೂ ಕಾಮಿಡಿಯನ್ ನ್ಯಾಟೋವನ್ನ ನಂಬಿ ಕುಳಿತುಕೊಂಡಿದ್ದಕ್ಕಾಗಿ ಈಗ ಲಕ್ಷಾಂತರ ಜೀವಗಳು ಬಲಿಯಾಗಿವೆ ಎಂದಿದ್ದಾರೆ. News desk, Republic Kannada.